ನಮ್ಮ ಗುರಿಯ ಮೇಲೆ ನಮ್ಗೆ ನಂಬಿಕೆ ಇದ್ದಾಗ, ನಂಬಿಕೆ ಎಷ್ಟು ಗಾಢವಾಗಿರಬೇಕು ನಮ್ಮ ಗುರಿಯ ಮೇಲೆ, ನಮ್ಮ ಕನಸಿನ ಮೇಲೆ. ಐನ್ಸ್ಟೈನ್ ಇದ್ದಂತ ನಂಬಿಕೆ. Einstein surrendered himself to the world of physics to the point of insanity. ಸಮರ್ಪಿಸಿಕೊಂಡು ಬಿಟ್ರು ಐನ್ಸ್ಟೈನ್ ಫಿಸಿಕ್ಸ್ ನ ಜೀವನಕ್ಕೆ ತಮ್ಮನ್ನು ತಾವು, ಫಿಸಿಕ್ಸ್ ನ ಆ ಜಗತ್ತಿಗೆ. ಎಷ್ಟರ ಮಟ್ಟಿಗೆ ಫಿಸಿಕ್ಸ್ ನ ಮೇಲೆ, ತನ್ನ ಕನಸಿನ ಮೇಲೆ, ತನ್ನ ಗುರಿಯ ಮೇಲೆ ಐನ್ಸ್ಟೈನ್ ನಂಬಿಕೆ ಇತ್ತು ಅಂದ್ರೆ, ಇದೇ ಐನ್ಸ್ಟೈನ್ ನಮ್ಮ ನಿಮ್ಮ ರೀತಿಯ ಶಾಲೆನ ಓದ್ತಾ ಇರ್ಬೇಕಾದ್ರೆ ಟಾಪರ್ ವ್ಯಕ್ತಿ ಅಲ್ಲ. ನಾವು ಐನ್ಸ್ಟೈನ್ ಬಗ್ಗೆ ನಮ್ಮ ಟೆಕ್ಸ್ಟ್ ಬುಕ್ ಪಠ್ಯ ಪುಸ್ತಕದಲ್ಲಿ ಓದ್ತೀವಿ. ಅದೇ ಪಠ್ಯ ಪುಸ್ತಕವನ್ನು ಓದ್ಲಿಕ್ಕೆ ಆಗ್ತಿರ್ಲಿಲ್ಲ ಐನ್ಸ್ಟೈನ್ಗೆ. ADHD mental disorder ಇತ್ತು, ಅಟೆನ್ಷನ್ ಡಿಫಿಷಿಯಂಟ್ ಹೈಪರ್ ಆಕ್ಟಿವ್ ಡಿಸಾರ್ಡರ್ ಅಂತ. ಅವನನ್ನ ಐನ್ಸ್ಟೈನ್ ಶಾಲೆಗೆ ಹೋಗ್ತಿದ್ರು, ಮೆಟ್ರಿಕ್ಯುಲೇಷನ್ ಪಾಸ್ ಆದ್ರು, SSLC. SSLC pass ಆದ ನಂತರ ಐನ್ಸ್ಟೈನ್ ತಂದೆ ಬಂದ್ರು, ಪ್ರಿನ್ಸಿಪಲ್ ಹತ್ರ ಕೇಳ್ಕೊಂಡ್ರು, ಶಾಲೆ ಪ್ರಿನ್ಸಿಪಲ್ ಹತ್ರ, ಸರ್ ನನ್ನ ಮಗ SSLC pass ಆಗಿದ್ದಾನೆ, ಮೆಟ್ರಿಕ್ಯುಲೇಷನ್ ನಂತರ ಅಂಡರ್ ಗ್ರಾಜುಯೇಟ್ ಪ್ರೋಗ್ರಾಮ್ಗೆ ಯೂನಿವರ್ಸಿಟಿಗೆ ಸೇರಿಸ್ಬೇಕಂತಿದ್ದೀನಿ, ಯಾವ ಯೂನಿವರ್ಸಿಟಿ ಮಗಳನ್ನ ಸೇರಿಸ್ಲಿ? ಶಾಲೆ ಪ್ರಿನ್ಸಿಪಲ್ ಉತ್ತರ ಕೊಟ್ರೆ ಅಂದ್ರೆ ಐನ್ಸ್ಟೈನ್ ನ ತಂದೆಗೆ, ನಿಮ್ಮ ಮಗ SSLC pass ಆಗಿರೋದು ಹೆಚ್ಚೆಚ್ಚಪ್ಪ, ಏನಕ್ಕೆ ಸುಮ್ಮನೆ ಖರ್ಚು ಮಾಡಿ ಅವನನ್ನ ಯೂನಿವರ್ಸಿಟಿಗೆ ಸೇರಿಸ್ತೀರಾ, ಯಾವ್ದಾದ್ರು ಕೆಲಸಕ್ಕೆ ಸೇರಿಸಿ ಕನಿಷ್ಠ ಪಕ್ಷ ಹಣ ಮಾಡ್ತಾನೆ, ದುಡ್ಡು ಸಂಪಾದಿಸ್ತಾನೆ ಅಂತ ಪ್ರಿನ್ಸಿಪಲ್ ಆ ರೀತಿ ಉತ್ತರ ಕೊಟ್ರು. ಆದ್ರೆ ತಂದೆಗೆ ನಂಬಿಕೆ ಇತ್ತು, ನನ್ನ ಮಗ ಜೀವನದಲ್ಲಿ ಏನೋ ಸಾಧನೆ ಮಾಡ್ತಾನೆ, ಅವನಿಗೆ ಶಿಕ್ಷಣ ಕೊಡಿಸ್ಬೇಕು, ಜೀವನ ಚೆನ್ನಾಗಿ ಬದುಕ್ತಾನೆ. ತಂದೆಗೆ ನಂಬಿಕೆ ಇತ್ತು. ಮಗನನ್ನ ಐನ್ಸ್ಟೈನ್ ಕೊನೆಗೂ ಅಂಡರ್ ಗ್ರಾಜುಯೇಟ್ ಪ್ರೋಗ್ರಾಮ್ಗೆ ಒಂದು ಯೂನಿವರ್ಸಿಟಿಗೆ ಸೇರಿಸಿದ್ರು. ಯೂನಿವರ್ಸಿಟಿಯ ಡೀನ್ ಒಮ್ಮೆ ಐನ್ಸ್ಟೈನ್ಗೆ ಪತ್ರವನ್ನು ಬರೆದಿದ್ರು. ಯೂನಿವರ್ಸಿಟಿಯ ಡೀನ್ ಐನ್ಸ್ಟೈನ್ಗೆ ಪತ್ರ ಬರೆದು ಹೇಳ್ತಾರೆ, I am tired of seeing your annoying faces roaming around my corridor, please get out of my college ಅಂತ. ನಿನ್ನ ಆ ಮುಖವನ್ನ ನನ್ನ ಕಾಲೇಜ್ನ ಕಾರಿಡಾರ್ ತುಂಬಾ ಓಡಾಡ್ತಿರೋದು ನೋಡಿ ನೋಡಿ ಬೇಸತ್ತೋಗಿದ್ದೀನಿ ನಾನು, ನನ್ನ ಕಾಲೇಜ್ ಬಿಟ್ಟು ಹೋಗಪ್ಪ ನೀನ್ ದಯವಿಟ್ಟು ಅಂತ ಯೂನಿವರ್ಸಿಟಿಯ ಡೀನ್ ಐನ್ಸ್ಟೈನ್ ಬರೆದಂತ ಪತ್ರ. ನಮ್ಮ ಶಾಲೆಯಲ್ಲಿ ಒಬ್ಬೊಬ್ರು ಮೇಷ್ಟ್ರು ಬೈದ್ರು, ಒಬ್ರೊಬ್ರು ಮೇಷ್ಟ್ರು ಓಡಿದ್ರು ಅಂತ ಸೂಸೈಡ್ ಮಾಡ್ಕೊಳ್ಳುವಂತ ಮಕ್ಕಳು ಹುಟ್ಟುತ್ತಿದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ಜಗತ್ತಿನಲ್ಲಿ. ಅಂತ ಸಂದರ್ಭದಲ್ಲಿ ಐನ್ಸ್ಟೈನ್ಗೆ ಪ್ರಿನ್ಸಿಪಲ್ ಕಾಲೇಜ್ ಬಿಟ್ಟು ಹೋಗಪ್ಪ ಅಂತ ಬೈದ ನಂತರವೂ ಕೂಡ ಐನ್ಸ್ಟೈನ್ ಓದಿದ್ರು. ಅದನ್ನ ಛಲವಾಗಿ ತಗೊಂಡು ಜೀವನದಲ್ಲಿ ಬಂದಂತ ಸಮಸ್ಯೆಗಳನ್ನ ಸಾಧನೆಗೆ ಮೆಟ್ಟುಗಳನ್ನಾಗಿಸ್ಕೊಂಡು ಐನ್ಸ್ಟೈನ್ ಇನ್ನಷ್ಟು ಓದ್ಲಿಕ್ಕೆ ಶುರು ಮಾಡಿದ್ರು. ಓದ್ತಾ ಓದ್ತಾ ಕಾಲೇಜ್ ಪಾಸ್ ಔಟ್ ಆದ್ರು. ಫಿಸಿಕ್ಸ್ ನ ಜಗತ್ತಿನಲ್ಲಿ ತಾನು ಮಾಡುವಂತ ಆ ಸಾಧನೆಗೆ ನೊಬೆಲ್ ಪ್ರಶಸ್ತಿ ಘೋಷಣೆ ಆಯ್ತು. 26ನೇ ವಯಸ್ಸಿಗೆ ಐನ್ಸ್ಟೈನ್ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದ ದಿನವೇ ಐನ್ಸ್ಟೈನ್ ವಾಪಸ್ ತನ್ನ ಯೂನಿವರ್ಸಿಟಿಯ ಡೀನ್ಗೆ ಮರು ಪತ್ರ ಬರೆದ್ರು. ಆ ಪತ್ರದಲ್ಲಿ ಡೀನಿಗೆ ಐನ್ಸ್ಟೈನ್ ಹೇಳ್ತಾರೆ, sir, the same annoying face that was roaming around your corridor has today won a Nobel Prize at the age of 26, sir. How do you feel about it ಅಂತ. ಅಂಡ್ ಐನ್ಸ್ಟೈನ್ ವಾಪಸ್ ತಮ್ಮ ಡೀನಿಗೆ ಪತ್ರ ಬರೆದು ಹೇಳ್ತಾರೆ, ಸರ್, ಯಾವ ಮುಖವನ್ನ ನಿಮ್ಮ ಕಾಲೇಜ್ನ ಕಾರಿಡಾರ್ ಸುತ್ತ ಓಡಾಡ್ತಿರೋದು ನೋಡಿ ಬೇಜಾರಾಗಿದ್ರು, ಅದೇ ಮುಖ ಇವತ್ತು 26ನೇ ವಯಸ್ಸಿಗೆ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡಿದೆ, ಹೇಗೆ ಅನಿಸ್ತಾ ಇದೆ ಸರ್ ನಿಮ್ಗೆ ಅಂತ. ಇದು ಜೀವನದಲ್ಲಿ ಬೇಕಾಗಿರುವಂತ ಛಲ, ತನ್ನ ಕನಸಿನಲ್ಲಿ ತನಗಿದ್ದಂತ ನಂಬಿಕೆ. ಇಡೀ ಜಗತ್ತು ತನ್ನ ವಿರುದ್ಧ ತಿರುಗಿ ಬಿದ್ದ ನಂತರವೂ ಕೂಡ ಆ ಜಗತ್ತಿನ ಹಣೆ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಕೂಡ ಇನ್ನೂ ಜಗತ್ತನ್ನು ಮೀರಿ ಬೆಳೆಯುವಂತ ಸಾಮರ್ಥ್ಯ ಇದೆಯಲ್ಲ, ಅದು ಜೀವನದಲ್ಲಿ ಬೇಕಾಗಿರುವಂತ ಇಚ್ಛಾಶಕ್ತಿ. ಯಾಕೆ ಸಾಧನೆಗಳು ಮಾಡ್ತಾರೆ ಸಾಧಕರು? ಹಿಮಾದಾಸ್ ಹೆಣ್ಣು ಮಗಳು ರೇಸ್ ಟ್ರ್ಯಾಕ್ ನಲ್ಲಿ ಹೋಗಿ ನಿಂತಾಗ ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ ಬ್ರಾಂಡೆಡ್ ಶೂಗಳನ್ನು ಹಾಕೊಂಡು ಬಂದಿದ್ದಾರೆ. ಹಿಮಾದಾಸ್ ಯಾವುದೋ ಸೆಕೆಂಡ್ ಹ್ಯಾಂಡ್ ಶೂ ಅನ್ನು ಹಾಕೊಂಡು ಬಂದಿದ್ದಾರೆ. ತಕ್ಷಣ ಇನ್ಸೆಕ್ಯೂರಿಟಿ ಫೀಲ್ ಆಗಿ ತನ್ನ ಲಾಕರ್ ರೂಮ್ಗೆ ಹೋಗಿ ಮಾರ್ಕರ್ ಅನ್ನು ತಗೊಂಡು ತನ್ನ ಶೂನ ಮೇಲೆ ಅಡಿಡಾಸ್ ಲೋಗೋವನ್ನ ಗೀಚ್ಕೊಂಡು ಬಂದಿದ್ರು ಮಾರ್ಕರ್ ಇಂದ. ಅಕ್ಕಪಕ್ಕದವ್ರು ನೋಡಿದ್ರೆ ಅಡಿಡಾಸ್ ಶೂ ಹಾಕೊಂಡು ಬಂದಿದ್ದೀನಿ ಅಂತ ನಾನೇ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ. ಒಂದು ಕಾಲದಲ್ಲಿ ತನ್ನ ಶೂನ ಮೇಲೆ ತಾನೇ ಮಾರ್ಕರ್ ಇಂದ ಅಡಿಡಾಸ್ ಲೋಗೋವನ್ನು ಗೀಚ್ಕೊಂಡು ಬಂದಿದ್ದಂತ ಹೆಣ್ಣು ಮಗಳು ಇವತ್ತು ಅದೇ ಹಿಮಾದಾಸ್ನ ಆಟೋಗ್ರಾಫ್ ಇರುವಂತ ಶೂಗಳನ್ನ ಅದೇ ಅಡಿಡಾಸ್ ಕಂಪ್ನಿ ಅಫಿಷಿಯಲ್ ಆಗಿ ವರ್ಲ್ಡ್ ವೈಡ್ ತುಂಬಾ ಮಾರಾಟ ಮಾಡ್ತಿದ್ಯಲ್ಲ, ಆ ಹೆಣ್ಣು ಮಗಳ ಸಾಧನೆ. ಯಾಕಂತ ಸಾಧನೆಗಳನ್ನ ಮಾಡ್ತಾರೆ? ಅರುಣಿಮಾ ಸಿನ್ಹಾ ಅಂತ ಹೆಣ್ಣು ಮಗಳು, ಎರಡು ಕಾಲಿನ ಅಪಘಾತದಲ್ಲಿ ಕಳ್ಕೊಂಡಂತ ಹೆಣ್ಣು ಮಗಳು, ಯಾರು ಇನ್ನು ಮುಂದೆ ನಡಿಲಿಕ್ಕೂ ಆಗಲಿಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಅದನ್ನೇ ಛಲವಾಗಿ ತಗೊಂಡು ನಾನು ಮೌಂಟ್ ಎವರೆಸ್ಟ್ ಅನ್ನೇ ಏರ್ತೀನಿ ಅಂತ ಹೋದಂತ ಹೆಣ್ಣು ಮಗಳು, ಮೌಂಟ್ ಎವರೆಸ್ಟ್ ಏರಬೇಕು, ಅರ್ಧ ಹಾದಿಗೆ ತನ್ನ ಆಕ್ಸಿಜನ್ ಟ್ಯಾಂಕ್ ಖಾಲಿ ಆಯ್ತು. ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ ಇಳಿದೋಗಮ್ಮ, ಮುಂದೆ ಹೋಗ್ಲಿಕ್ಕಾಗೋದಿಲ್ಲ, ಅಲ್ಲಿ ಆಕ್ಸಿಜನ್ ಕಮ್ಮಿ ಇರುತ್ತೆ, ನಿನ್ನ ಆಕ್ಸಿಜನ್ ಟ್ಯಾಂಕ್ ಖಾಲಿ ಆಗಿದೆ, ಅಲ್ಲಿ ಹೋದ್ರೆ ನೀನು ಸಾಯೋದೇ ನೀನು, ದಯವಿಟ್ಟು ವಾಪಸ್ ಹೋಗು ಅಂತ ಕೇಳಿದಾಗ ಅರುಣಿಮಾ ಸಿನ್ಹಾ ಅವರು ಹೇಳ್ತಾರೆ, ಅವ್ರದ್ದು ಒಂದು ಆಟೋಬಯೋಗ್ರಫಿ ಒಂದು ಪುಸ್ತಕ ಇದೆ, ಆ ಪುಸ್ತಕದಲ್ಲಿ ಅವ್ರು ಬರೀತಾರೆ, "The mountain where I was reborn, where I lost everything and found it back" ಅಂತ ಅವ್ರದೇ ಆಟೋಬಯೋಗ್ರಫಿ. ಅದ್ರಲ್ಲಿ ಅರುಣಿಮಾ ಸಿನ್ಹಾ ಅವರು ಬರೀತಾರೆ, ಎಲ್ಲರೂ ನನ್ನನ್ನು ವಾಪಸ್ ಹೋಗು ಅಂತ ಹೇಳಿದಾಗ ನಾನು ಅವ್ರಿಗೆಲ್ಲರಿಗೂ ಕೊಟ್ಟಿದ್ದು ಒಂದೇ ಒಂದು ಉತ್ತರ, ಮೌಂಟ್ ಎವರೆಸ್ಟ್ ಹತ್ತಿದ್ದಾಯ್ತು, ಅರ್ಧ ದಾರಿಗೆ ಬಂದಿದ್ದೀನಿ, ಬದುಕಿದ್ರೆ ಇಲ್ಲೇ ಬದುಕ್ತೀನಿ, ಸತ್ರು ಮೌಂಟ್ ಎವರೆಸ್ಟ್ ನ ಪೀಕಲ್ಲೇ ಸಾಯೋದು ನಾನು ಅಂತ ಛಲವನ್ನು ಹೊತ್ತು ನಾನು ನಡಿಲಿಕ್ಕೆ ಶುರು ಮಾಡಿದೆ ಅಂತ ಕೊನೆಗೂ ಮೌಂಟ್ ಎವರೆಸ್ಟ್ ಅನ್ನ ಏರಿ ಇಡೀ ಜಗತ್ತಿನಲ್ಲೇ ಮೌಂಟ್ ಎವರೆಸ್ಟ್ ಅನ್ನ ಸ್ಕೇಲ್ ಮಾಡಿದಂತ ಜಗತ್ತಿನ ಸೆಕೆಂಡ್ ಫೀಮೇಲ್ ಆಂಪ್ಯೂಟ್, ಭಾರತದ first female amputee to scale Mount Everest ಆಗಿ ಸಾಧನೆಯನ್ನ ಮಾಡಿರಲ್ಲ ಅರುಣಿಮಾ ಸಿನ್ಹಾ.